ಶ್ರೀರಂಗಪಟ್ಟಣದ ಪ್ರಖ್ಯಾತ ಗುರುಜಿಯವರಾದಂತಹ ಡಾಕ್ಟರ್ ಶ್ರೀ ಶ್ರೀ ಭಾನುಪ್ರಕಾಶ್ ಗುರುಜಿಯವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಬಗ್ಗೆ ಕಿರುಪರಿಚಯ ಮಾಡ್ಕೊಳ್ಳೋಣ.
ನಾನು ಭಾನುಪ್ರಕಾಶ್ ಶರ್ಮಾ ಅಂತ ಶ್ರೀರಂಗಪಟ್ಟಣದಲ್ಲಿ ಶಾಶ್ವತಿ ಧಾರ್ಮಿಕ ಕ್ರಿಯಾ ಸಮಿತಿ ಅಂತ ನನ್ನದೇ ಆದ ಒಂದು ಸಂಸ್ಥೆಯನ್ನು ಕಟ್ಟಿದ್ದೇನೆ. ಇದು ಧಾರ್ಮಿಕ ಸಂಸ್ಥೆ. ಇಲ್ಲಿ ಪ್ರತಿದಿನ ನೂರಾರು ಜನ ಬರ್ತಾರೆ. ಅವರಿಗೆ ಅನ್ನ ದಾಸೋಹವನ್ನು ಉಚಿತವಾಗಿ ಸುಮಾರು ನೂರಾರು ಜನಕ್ಕೆ ಇಲ್ಲಿ ಹಾಕ್ತೀವಿ. ಹಾಗೂ ಅವರು ತಮ್ಮ ತಮ್ಮ ಅನೇಕ ವಿಚಾರಗಳಿಗೆ ನಮ್ಮಲ್ಲಿ ಬರ್ತಾರೆ. ಜ್ಯೋತಿಷ್ಯಕ್ಕಾಗ್ಬೋದು ಮತ್ತು ಅವರ ಪಿತೃ ಕಾರ್ಯಗಳಿಗೂ ಸಹಿತ ಹಿರಿಯರು ಸತ್ತು ಹೋದಾಗ ಅವರಿಗೆ ಕರ್ಮಾಂತರಗಳನ್ನು ಮಾಡಲಿಕ್ಕೆ ಎಲ್ಲರೂ ಬರ್ತಾರೆ. ಅವರಿಗೆಲ್ಲ ನೀವು ಅವಕಾಶವನ್ನು ಜಾತಿ ಭೇದವಿಲ್ಲದೆ ಪ್ರತಿಯೊಬ್ಬರಿಗೂ ಸಹಿತ ನಾನು ವ್ಯವಸ್ಥೆಯನ್ನು ಮಾಡ್ತೀನಿ. ಊಟದ ವ್ಯವಸ್ಥೆಯನ್ನು ಮಾಡಿರ್ತೀವಿ ನಾವು. ಹಾಗೆ ಶ್ರೀರಂಗಪಟ್ಟಣದಲ್ಲಿ ನಾನು ವಾಸವಾಗಿರತಕ್ಕಂಥದ್ದು. ನನ್ನದು ಕಾವೇರಿ ಪೂಜೆ ವಿಶೇಷ. ಸುಮಾರು ನಾನು ಕಾವೇರಿ ಪೂಜೆಯನ್ನು 40 ವರ್ಷಗಳಿಂದ ಮಾಡ್ಕೊಂಡು ಬರ್ತಾಯಿದ್ದೀನಿ. ಸುಮಾರು ಇಲ್ಲಿ ಕಾವೇರಿ ಪೂಜೆ ನನಗೆ ಸುಮಾರು 18-20 ಮುಖ್ಯಮಂತ್ರಿಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲೆಲ್ಲ ಮಾಡಿಸಿದ್ದೇವೆ. ಹಾಗೆ ನಿಮಗೆ ಗೊತ್ತು, ಕರೋನಾ ಸಂದರ್ಭದಲ್ಲಿ ಬೇಕಾದಷ್ಟು ಜನ ಮೃತ್ಯು ಹೊಂದಿದ್ರು. ಅವರ ಅಸ್ಥಿಗಳನ್ನು ಯಾರೂ ತೆಗೆದುಕೊಂಡೋದರೆ 1350 ಜನದ ಅಸ್ಥಿ ಬೆಂಗಳೂರಿನ ಆಸ್ಪತ್ರೆ ಮತ್ತು ವಿವಿಧ ಕಾರ್ಯ ಶವಾಗಾರಗಳಲ್ಲಿ ಬಿಟ್ಟು ಹೋಗಿದ್ದರು. ಅದನ್ನು ನಾವು ವಿಶೇಷವಾಗಿ ಗಮನಿಸಿ ಕೋರ್ಟಿಂದ ಆರ್ಡ್ರ್ ತಂದು ಯಾರೂ ಹೊಳಗೆ ಬಿಡದೇ ಇರೋ ಥರ ಮಾಡಿಬಿಟ್ಟಿದ್ರು 2 ತಿಂಗಳ ಕಾಲ. ಅದನ್ನು ತಂದು ನಾವೆಲ್ಲರೂ ಸಹಿತ ನಾವು ಅಶೋಕ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು 1300 ಅಸ್ಥಿ ಮಡಕೆಗಳನ್ನು ತಂದ್ವಿ. ಅದನ್ನು ಕಾವೇರಿ ನದಿಯಲ್ಲಿ ಪೂಜೆಗಳನ್ನು ಮಾಡಿದ್ವಿ. ಅದರಲ್ಲಿ 8 ಜನ ಕ್ರಿಶ್ಚಿಯನ್ನು, 6 ಜನ ಮುಸ್ಲಿಮರದು ಸಹ ಇತ್ತು. ಯಾವುದೇ ಧರ್ಮ ಭೇದವಿಲ್ಲದೆ ಆ ಅಸ್ಥಿಗಳನ್ನು ಸನಾತನ ಧರ್ಮದಲ್ಲಿ ನಾವು ಅಂತ್ಯಕಾಲವನ್ನು ವಿಶೇಷವಾಗಿ ನಾವು ಗೌರವಿಸ್ತೀವಿ. ಹೇಗೆ ಮಗು ಹುಟ್ಟಿದಾಗ ಹುಟ್ಟಿದಬ್ಬ ಮಾಡ್ತೀವೋ ಅಂತ್ಯದಲ್ಲೂ ಅದೇ ರೀತಿ ಮಾಡಬೇಕು ಅಂತ ಅವರಿಗೆಲ್ಲರೂ ಸಹಿತ ನಮ್ಮ ಶಿಷ್ಯರ ಒಳಗೂಡಿ ಸಾಮೂಹಿಕವಾಗಿ ಅಸ್ಥಿ ವಿಸರ್ಜನಾ ಕಾರ್ಯಕ್ರಮಗಳು ಮತ್ತು ಅವ್ರಿಗೆ ಯಾರು ಮೋಕ್ಷ ಕೊಡೋರಿಲ್ಲ. ಮತ್ತು ಅನೇಕ ಭೂಕಂಪಗಳಾದಾಗ ಅನೇಕಗಳು ಮರಣ ಬಂದಾಗ ಕಾವೇರಿ ತೀರದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಹಾಗೆ ನನ್ನ ಪರಿಚಯ ನಿಮಗೆಲ್ಲ ಗೊತ್ತಿರುತ್ತೆ. ನಾನು ಹಿಂದೆ ಅನೇಕ ಕರ್ಮಾಂತರಗಳು ದೊಡ್ಡವರೆಲ್ಲ ಹೋದಾಗ ರಾಮಕೃಷ್ಣ ಹೆಗಡೆಯವರಾಗ್ಬೋದು, ರಾಜ್ಕುಮಾರ್ ಆಗ್ಬೋದು, ವಿಷ್ಣುವರ್ಧನ್ ಆಗ್ಬೋದು, ಮತ್ತು ಮೈಸೂರಿನ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರಾಗ್ಬೋದು, SM Krishna ಅವರಾಗ್ಬೋದು, ಬಾಲಗಂಗಾಧರನಾಥ ಸ್ವಾಮಿಗಳು ಹಿರಿಯರು, ಎಲ್ಲ ಕಾರ್ಯಕ್ರಮಗಳು ಸಹಿತ ನಾವೆಲ್ಲ ಭಾಗವಹಿಸಿ ಆ ಒಂದು ವಿಶೇಷವಾದಂಥ ಕೆಲಸಗಳನ್ನು ನಮಗೆ ತಿಳಿದಿರುವ ವಿದ್ಯೆಯನ್ನು ಎಲ್ಲ ಕಡೆ ಮಾಡಿಸುವಂಥ ಕಾರ್ಯಕ್ರಮವನ್ನು ಮಾಡ್ತೀನಿ. ಹೀಗೆ ನನ್ನ ಹತ್ರ ಸುಮಾರು 15 ಜನ ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಅವರಿಗೆ ತಿಂಡಿ, ಊಟ, ವಸತಿಗಳನ್ನು ಮಾಡಿ ಸೇವಾ ಮನೋಭಾವನೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿಕೊಂಡು ಶ್ರೀರಂಗಪಟ್ಟಣದಲ್ಲಿ ಇರ್ತೀವಿ. ಯಾರಾದರೂ ತಮಗೆಲ್ಲ ಬೇಕಿದ್ದರೆ ತಾವು ವಿಚಾರಣೆ ಮಾಡಿ ಇದನ್ನು ಸಹಿತ ತಾವೆಲ್ಲ ಬಂದು ಇಲ್ಲಿ ನೋಡ್ಕೊಂಡು ಮಾತಾಡಿಸ್ಕೊಂಡು ಹೋಗ್ಬೋದು.
ಗುರುಜಿ, ಭಾನುವಾರ ಮಹಾಲಯ ಅಮಾವಾಸ್ಯೆ ಇದೆ. ಪಿತೃಗಳಿಗೆಲ್ಲ ಪಿಂಡ ಬಿಡುವಂಥದ್ದೆಲ್ಲ ಮಾಡ್ತಾರೆ. ಅದರ ವಿಶೇಷತೆ ಏನು ಗುರುಜಿ?
ಬಂಧುಗಳೇ, ಕಟ್ಟ ಕಡೆಯ ದಿನ ನಾಳೆಯ ಮಹಾಲಯ ಅಮಾವಾಸ್ಯೆ. ಈ ಒಂದು 15 ದಿನಗಳು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಪಿತೃಪಕ್ಷ ಅಂತ ಕರೀತಾರೆ.
ಅಂದರೆ ಮನುಷ್ಯ ಹುಟ್ಟಿದ ತಕ್ಷಣ ಮೂರು ಋಣವನ್ನು ಹೊತ್ಕೊಂಡ್ಬರ್ತಾನೆ. ದೇವಋಣ, ಋಷಿ ಋಣ, ಪಿತೃಋಣ ಅಂತ ಕರೀತಾರೆ. ದೇವಋಣ ಅಂತ ಹೇಳಿದ್ರೆ ಪ್ರತಿದಿನ ದೇವರಿಗೆ ಪೂಜೆಗಳನ್ನು ಮಾಡುವುದು, ವಿಶೇಷವಾದ ಹಬ್ಬ ಹರಿದಿನಗಳನ್ನು ಮಾಡೋದು, ದೇವರ ಉತ್ಸವ ಮತ್ತು ರಥೋತ್ಸವಾದಿಗಳಲ್ಲಿ ಭಾಗವಹಿಸೋದು. ಋಷಿ ಋಣ ಅಂದರೆ ಪರ್ವಕಾಲಗಳಲ್ಲಿ ನದಿಗಳಲ್ಲಿ ಸ್ನಾನ ಮಾಡಿ ಸನ್ಯಾಸಿಗಳಿಗೆ, ಸಾಧುಗಳಿಗೆ, ಸಂತರಿಗೆ ಹಣ್ಣುಗಳನ್ನು ದಾನವನ್ನು ಮಾಡಿ ಗುರುವಂದನೆ ಮಾಡುವುದು. ತಂದೆ ತಾಯಿಗೆ ಪಿತೃ ಋಣ, ಮಾತೃಋಣ ಅಂದರೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ 15 ದಿನದಲ್ಲಿ ಒಂದು ದಿನವಾದರೂ ನಾವು ಅಪ್ಪ ಅಮ್ಮನಿಗೆ ನಾವು ತರ್ಪಣ, ಪಿಂಡ ಪ್ರದಾನ, ಸ್ವಯಂಪಾಕ ದಾನಗಳನ್ನು ಮಾಡಬೇಕು. ಯಾಕೆಂದರೆ ನಮ್ಮನ್ನು ಹೇಲು, ಉಚ್ಚೆ, ಕಕ್ಕಸ್ಸು ಬಳದು ಸಾಕಿ ಸಲುವಿ ಬೃಹದಾಕಾರ ಶರೀರ ಮಾಡಿದಾರಲ್ಲ, ಒಂದು ಸಲವಾದರೂ ನಾವು ಅವ್ರನ್ನ ನೆನೆಸ್ಕೊಳ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ನೀವೆಲ್ಲ ಮಾಡ್ತಿರ್ತೀರ, ಸಂಕ್ರಾಂತಿಲಿ ಮಾಡ್ತೀರಾ, ಯುಗಾದಿಲಿ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಅಲ್ಲಿ ಮಾಡತಕ್ಕಂಥದ್ದವರೊಬ್ಬರಿಗೆ ಮಾತ್ರ. ಇಲ್ಲಿ 15 ಪಿತೃಪಕ್ಷದಲ್ಲಿ ಇದಕ್ಕೆ ವಿಶೇಷವಾದಂಥ ಕಥೆ ಇದೆ. ಕರ್ಣ ಎಲ್ಲವನ್ನು ದಾನ ಮಾಡ್ತಾನೆ. ಕರ್ಣಕುಂಡಲ, ತನ್ನ ಕವಚಗಳು ಎಲ್ಲವನ್ನು ಮಾಡಿ ಮೇಲಕ್ಕೆ ಹೋಗ್ತಾನೆ. ಧರ್ಮರಾಯನು ಮೇಲಕ್ಕೆ ಹೋಗ್ತಾನೆ, ಧರ್ಮರಾಯ ಸ್ವರ್ಗಕ್ಕೆ ಹೋಗ್ತಾನೆ, ಕರ್ಣ ಯಮಲೋಕದಲ್ಲಿ ನಿಂತಿರ್ತಾನೆ. ಅಯ್ಯೋ, ಇಷ್ಟೆಲ್ಲ ದಾನ ಮಾಡಿದಾನೆ, ಏನಪ್ಪ ಅವನಲ್ಲಿದ್ದಾನಲ್ಲ ಅಂದಾಗ ಆಗ ಎಂಕ್ವೈರಿ ಆಗುತ್ತೆ. ನೋಡಿದಾಗ ಇಲ್ಲ, ಇವನು ಬದುಕಿರುವಾಗ ದಾನ ಧರ್ಮ ಮಾಡಿದ್ದಾನೆ, ತಂದೆ ತಾಯಿಗೆ ಅಂತೂ ತನ್ನ ಎಳ್ಳು ನೀರು ಕೊಟ್ಟಿಲ್ಲ ಅಂತಾರೆ. ಆಗ ಹೌದಾ ಅಂತ ಎಲ್ಲ ದೇವತೆಗಳು ಕ್ಷಮಿಸಬೇಕು ಅಂದಾಗ ಅವನಿಗೆ ಗೊತ್ತಾಗಿಲ್ಲ ಅಂತ ಹೇಳಿದಾಗ ಅವನಿಗೆ 15 ದಿನ ಎಕ್ಸ್ಟ್ರಾ ಕೊಡ್ತಾನೆ ಭಾದ್ರಪದ ಮಾಸದ ಕೃಷ್ಣ ಪಕ್ಷ. ಆಗ ಅವ್ರ ಜೊತೆ ಯಾರು ಮಾಡಿಲ್ವೋ ಅವರೆಲ್ಲರೂ ಸಹಿತ ಆ ಕಾಲದಲ್ಲಿ ತರ್ಪಣ ಪಿಂಡ ಪ್ರದಾನ ಮಾಡಿದರೆ ನಿಮಗೆಲ್ಲ ಮೋಕ್ಷ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಈ 15 ದಿನಗಳನ್ನು ಪಿತೃಪಕ್ಷ ಅಂತ ಕರೀತಾರೆ. ನೀವೆಲ್ಲರೂ ಸಹಿತ ತಮ್ಮ ತಮ್ಮ ಮನೆಯಲ್ಲಿ ಇದನ್ನು ಪಕ್ಷಣೆಯನ್ನು ಮಾಡಬೇಕು, ತರ್ಪಣಗಳನ್ನು ಮಾಡಬೇಕು, ಪಿಂಡ ಪ್ರದಾನವನ್ನು ಮಾಡಬೇಕು, ಸ್ವಯಂಪಾಕ ದಾನಾದಿಗಳನ್ನು ಕೊಡಬೇಕು. ಯಾಕೆಂದರೆ ಸೂರ್ಯಲೋಕ ಮತ್ತು ಪಿತೃಲೋಕದಲ್ಲಿ ನೀರಿಲ್ಲ. ಸೂರ್ಯನಿಗೆ ನದಿಯಲ್ಲಿ ಸ್ನಾನ ಮಾಡಿದಾಗ ಅರ್ಘ್ಯ ಕೊಡಬೇಕು, ಪಿತೃಗಳಿಗೆ ತರ್ಪಣ ಕೊಡಬೇಕು. ಆ ಎಳ್ಳು ನೀರು ಕೊಟ್ಟಾಗ ಪಿತೃಗಳಿಗೆ ತೃಪ್ತರಾಗ್ತಾರೆ. ಎಲ್ಲರ ಮನೆ ಬಾಗಿಲಲ್ಲಿ ಬಂದು ನಿಂತಿರ್ತಾರೆ, ನನ್ನ ಮಗ ಅನ್ನ ಹಾಕ್ತಾನೆ, ಊಟ ಹಾಕ್ತಾನೆ ಅಂತ ನಿಂತಿರ್ತಾರೆ. ನಾವು ನಮಗೆ ಸಂಬಂಧ ಇಲ್ಲ, ನಮ್ಮಲ್ಲಿ ಆಚಾರ ಇಲ್ಲ ಅಂತ ಕೂತ್ಕೊಳ್ಬಾರ್ದು. ನಿಮ್ಮ ಕೈಲಿ ಏನಾಗುತ್ತೋ ಅದನ್ನು ಹೋಗಿ ದಾನವನ್ನು ಮಾಡಿ, ಸ್ವಯಂ ಪಾಕ ಕೊಡಿ. ತರ್ಪಣ ಹತ್ತಿರದಲ್ಲಿ ಎಲ್ಲರೂ ಇರ್ತಾರೆ, ನಿಮಗೆ ನದಿ ತಟಾಕಗಳಿರ್ತವೆ, ಬನ್ನಿ ಎಲ್ಲದನ್ನು ಎಡೆ ಪೂಜೆ ತರ್ಪಣ ಪಿಂಡ ಪ್ರದಾನ ಮಾಡಬೇಕು ಅಲ್ವಾ. ನೀವಿಷ್ಟೆಲ್ಲ ಸಂಪಾದನೆ ಮಾಡಿ ಏನು ಪ್ರಯೋಜನ ಇದೆ? ಅದರಿಂದ ವರ್ಷಕ್ಕೊಂದು ಸಲವಾದ ನಮ್ಮ ಹಿರಿಯರನ್ನು ನೆನೆಸ್ಕೊಳ್ಳದೇ ಇದ್ದರೆ ಶಾಪ ಹಾಕ್ತಾರೆ, ಮಕ್ಕಳು ಮೊಮ್ಮಕ್ಕಳು ಅಭಿವೃದ್ಧಿ ಆಗೋದಿಲ್ಲ. ಆದ್ದರಿಂದ ಈ ಮಹಾಲಯ ಅಮಾವಾಸ್ಯೆಯ ದಿನ ಎಲ್ಲರೂ ಸಹಿತ ತಮ್ಮ ಕೈಲಾದಂಥ ದಾನ ಅನ್ನೋ ಶಬ್ದ ಹೇಳಿದ್ದಾನೆ, ಅವರಿಗೆಲ್ಲ ಮಾಡಿದರೆ ಇದರ ಸಂಪೂರ್ಣ ಫಲವು ನಿಮಗೆ ಬರುತ್ತೆ ಅಂತ ಶಾಸ್ತ್ರ ಹೇಳುತ್ತೆ.